ಇದು ಎಂತದು ಗೊತ್ತುಂಟಾ ನಿಮಗೆ? ಒಂದು ಬಟ್ಟಿ ಉಂಟು, ಇಷ್ಟು ಸಿಕ್ಕಿದೆ. ಇದಕ್ಕಿಂತ ಸ್ವಲ್ಪ ಜಾಸ್ತಿ ಉಂಟಲ್ಲಿ ತೆಗೆದಿಟ್ಟಿದ್ದೇವೆ. ಅಂದ್ರೆ ಇದು ಅರಶಿನ ನೋಡಿ, ಇದು ನೆಟ್ಟು ಮಾಡಿದ್ದು ನಾವು. ಮತ್ತೆ ಇದು ಗೋಣಿಯಲ್ಲಿ ಕೂಡ ನೆಡ್ಲಿಕ್ಕೆ ಆಗ್ತದೆ ನೋಡಿ. ಸಿಟಿಯಲ್ಲಿ ಇದ್ದವರಿಗೆ ಅರಶಿನ ನೆಡ್ಲಿಕ್ಕೆ ಜಾಗ ಇರುವುದಿಲ್ಲ, ಅವ್ರಿಗೆ ಗೋಣಿಯಲ್ಲಿ ಹಾಕಿ ನೆಡುವುದನ್ನು ನಾನು ನಿಮಗೆ ತೋರಿಸ್ತೇನೆ. ಈಗ ನಾನು ನೆಟ್ಟು ಇಟ್ಟಿದ್ದೇನೆ ಒಂದು ಗೋಣಿ ಕಳೆದ ವರ್ಷ. ನಿಮಗೆ ಬೇಕಿದ್ರೆ ತುಂಡು ಮಾಡಿ ತೋರಿಸುವ. ನೋಡಿ ಎಷ್ಟು ಕಲ್ಲರ್ ಉಂಟು ನೋಡಿ. ಇದರಿಂದ ಅರಶಿನ ಹುಡಿ ಮಾಡುದು ನೋಡಿ. ನಾವು ಸಹ ಮನೆಯಲ್ಲಿ ಅರಶಿನ ಹುಡಿ ಮಾಡುದು, ಸೇಲ್ ಮಾಡಿದ್ದೇವೆ ಅರಶಿನ ಹುಡಿಯನ್ನು. ನೋಡಿ ಈ ರೀತಿ ಉಂಟು ಕಲ್ಲ ನೋಡಿ, ಎಷ್ಟು ಚಂದ ಉಂಟು ನೋಡಿ. ಇದು ಅಡುಗೆ ಮಾತ್ರ ಅಲ್ಲ, ಒಂದು ಕಜ್ಜಿ ಆದ್ರೆ ಮತ್ತೆ ಮದ್ದಿಗೆಲ್ಲ ಇದು ಆಗ್ತದೆ ನಿಮಗೆ. ಅರಶಿನ ಮನೆಯಲ್ಲೇ ಮಾಡಿ ನಿಮಗೆ ಅರಶಿನ ಸಸಿಯನ್ನು ಮಾಡ್ಬೋದು. ಅರಶಿನ ಗಿಡ ಕೂಡ ಆಗ್ತದೆ, ಅರಶಿನ ಕೂಡ ನಿಮಗೆ ಸಿಗ್ತದೆ. ನಿಮಗೆ ರೌಂಡ್ ರೌಂಡ್ ಕಾಣ್ಬೋದು ನೋಡಿ ಈ ರೀತಿ ಉಂಟು. ಇದು ಕಳೆದ ವರ್ಷ ನಾವು ನೆಟ್ಟದ್ದು. ಇದನ್ನು ಕೂಡ ನಿಮಗೆ ಹುಡಿ ಮಾಡ್ಲಿಕ್ಕೆ ಆಗ್ತದೆ. ಇದನ್ನು ಎಲ್ಲ ತೆಗೆದು ಕ್ಲೀನ್ ಮಾಡಿ ತೊಳೆದು ಮತ್ತೆ ಚಿಕ್ಕ ಚಿಕ್ಕ ತುಂಡು ಮಾಡಿ ಮತ್ತೆ ಒಣಗಿಸುವುದು. ನೋಡಿ ಇಲ್ಲಿ ಬಂದೆ ನೋಡಿ, ಚಿಕ್ಕದೊಂದು ಪಿಲ್ಲೆ ಬಂದೆ ನೋಡಿ ಇಲ್ಲಿ. ಇದು ಸಹ ನೆಡ್ಲಿಕ್ಕೆ ಆಗ್ತದೆ. ಈಗ ನೆಟ್ಟು ಬಿಟ್ಟರೆ ನಿಮಗೆ ತುಂಬ ಅರಶಿನ ಆಗ್ತದೆ. ಮತ್ತೆ ಇದನ್ನು ಕೂಡ ನೆಡ್ಲಿಕ್ಕೆ ಆಗ್ತದೆ ನೋಡಿ. ಇಷ್ಟೇ ಸಾಕಾಗ್ತದೆ ನೆಡ್ಲಿಕ್ಕೆ. ಅದು ನಿಮಗೆ ಬೇಕಿದ್ರೆ ಇಂಥ ಸೇಲ್ ಮಾಡ್ತೇವೆ ನೋಡಿ, ಇಡಿಯನ್ನೇ ಸೇಲ್ ಮಾಡೋದು. ಬೇಕಿದ್ರೆ ನಿಮಗೆ ಆರ್ಡರ್ ಮಾಡ್ಬೋದು, WhatsApp ಮಾಡಿದ್ರೆ ಆಯ್ತು ಈ ನಂಬರಿಗೆ. ಇದು ಕಳೆದ ವರ್ಷ ನಾವು ಗೋಣಿಯಲ್ಲಿ ಹಾಕಿ ಇಟ್ಟದ್ದು ನೋಡಿ. ಇದು ಗಿಡ ಎಲ್ಲ ಒಣಗಿದೆ ನೋಡಿ. ಈ ರೀತಿ ಒಣಗಿದ ಅಂತ ತೆಗೆಯೋದು. ಎಷ್ಟು ಎಲೆ ಇತ್ತು ನೋಡಿ. ಮತ್ತೆ ಸಹ ಜೂ ಆಗಿದೆ. ಇಂಥ ಗೋಣಿದ್ರೆ ನಿಮಗೆ ಸ್ಲ್ಯಾಪಲ್ಲಿ ಇದ್ದವರಿಗೂ ಕೂಡ ಇದು ಮಾಡ್ಲಿಕ್ಕೆ ಆಗ್ತದೆ ಅರಶಿನ ಗಿಡವನ್ನು. ಇಂಥದ್ದು ಗೋಣಿ ಒಂದು ಇದ್ರೆ ನಿಮಗೆ ಇದೆಲ್ಲ ಅರಶಿನವನ್ನು ಬೆಳೆಸ್ಬೋದು. ಮತ್ತೆ ಜಾಸ್ತಿ ಮಣ್ಣು ಕೂಡ ಬೇಕಂತ ಇಲ್ಲ, ಸ್ವಲ್ಪ ಮಣ್ಣು ಕೂಡ ಸಾಕಾಗ್ತದೆ. ನಾವು ಮಾತ್ರ ಇದಕ್ಕೆ ಸ್ವಲ್ಪ ಸುಡು ಮಣ್ಣು ಹಾಕಿದ್ದೇವೆ, ಮತ್ತೆ ಮಣ್ಣು ಕೂಡ ಸಾಕಾಗ್ತದೆ. ಸುಡು ಮಣ್ಣು ಹಾಕಿದ್ರೆ ಸ್ವಲ್ಪ ಜಾಸ್ತಿ ಅರಶಿನ. ನೋಡಿ ಇಲ್ಲಿ ಕಾಣ್ತುಂಟ ನಿಮಗೆ ಅರಶಿನ ನೋಡಿ ಎಷ್ಟು ಉಂಟು ಅಂತ. ಇಲ್ಲಿ ನೋಡಿ ಇದೆಲ್ಲ ಅರಶಿನ. ಈ ಮಣ್ಣನ್ನೆಲ್ಲ ಈಗ ತೆಗಿಬೇಕು, ಇದೆಲ್ಲ ಅರಶಿನವೇ. ಇಲ್ಲಿ ನೋಡಿ, ಈ ಮಣ್ಣನಿಗೆ ತೆಗೆದ್ರೆ ಅರಶಿನ ಸಿಗ್ತದೆ. ಮತ್ತು ಈ ಮಣ್ಣೆಲ್ಲ ತೆಗೆದು ತೊಳೆಲಿಕ್ಕೆ ಉಂಟು. ನಾನು ಆಗ ತೋರಿಸಿದ್ದೇನಲ್ಲ, ಅದನ್ನೆಲ್ಲ ತೊಳೆದಿಟ್ಟದ್ದು ನೋಡಿ. ಒಂದು ಗೋಣಿಯಲ್ಲಿ ಇಷ್ಟು ಸಿಕ್ಕಿತ್ತು ನೋಡಿ. ಧಾರಾಳ ನಮಗೆ ಅರಶಿನ ಸಾಕಾಗ್ತದೆ. ಇದು ಇದು ಎಲೆ ಮಾತ್ರ ಉಂಟಲ್ಲ, ಇದು ನಮಗೆ ನಾಗರ ಪಂಚಮಿಗೆ ಎಲ್ಲ ಇದು ಕಡುಬು ಮಾಡಲಿಕ್ಕೆ ಇದರದ್ದು ಎಲೆ ನೋಡಿ. ಇದನ್ನೀಗ ತೊಳಿಲಿಕ್ಕೆ ಉಂಟು ನೋಡಿ. ಹೀಗೆ ತೆಗೆದು ಚಂದ ಮಾಡಿ ತೊಳೆದು ಮತ್ತೆ ಯೂಸ್ ಮಾಡ್ಬೋದು. ಈ ದೊಡ್ಡ ದೊಡ್ಡದುಂಟಲ್ಲ, ಇದನ್ನು ಕಳೆದ ವರ್ಷ ನಾವು ನೆಟ್ಟದ್ದು. ಇದು ಈ ರೀತಿ ಇರ್ತದೆ. ಇದೆಲ್ಲ ಬೇರನ್ನು ತೆಗೆದು ಮತ್ತೆ ಚಿಕ್ಕ ಚಿಕ್ಕ ತುಂಡು ಮಾಡಿ ಒಣಗಿಸಿ ಹುಡಿ ಮಾಡೋದು. ಇದನ್ನೀಗ ತೊಳಿಬೇಕು ನೋಡಿ. ಇದನ್ನು ಸಹ ತೊಳಿಲಿಕ್ಕುಂಟು. ತೊಳೆದು ಈ ಮಣ್ಣನ್ನೆಲ್ಲ ತೆಗಿಲಿಕ್ಕುಂಟು.
ಇಲ್ಲದೆ ಹುಡಿ ಮಾಡುವಾಗೆಲ್ಲ ಮಣ್ಣಾಗ್ತದೆ ಅಲ್ಲ, ಅದಕ್ಕೆ ಒಂದ್ಸಲ ಅಲ್ಲ, ಒಂದು 4-5 ಸಲ ತೊಳಿಬೇಕು. ಈ ಅರಶಿನವನ್ನು ಚಂದ ಮಾಡಿ ತೊಳೆದು ತಂದದ್ದು ನೋಡಿ ಇಲ್ಲಿ. ಬೇರು ಬೇರೆ ಇತ್ತು ನೋಡಿ, ಕಳೆದ ವರ್ಷ ನೆಟ್ಟದ್ದು ಇದು ನೋಡಿ, ಅದು ಇದರಲ್ಲೇ ಬೇರು ಬಂದು ಇದಾದದ್ದು ನೋಡಿ ಇಲ್ಲಿ. ಹೀಗೆ ಗೆಡ್ಡೆ ಆಗ್ತದೆ. ಮತ್ತು ಇದನ್ನು ಚಂದ ಮಾಡಿ ತೊಳಿಬೇಕು, ಇದರಲ್ಲಿ ಮಣ್ಣು ಸ್ವಲ್ಪ ಕೂಡ ಇರಬಾರ್ದು. ಇನ್ನು ತುಂಡು ಮಾಡಿ ಒಂದು 4-5 ದಿವಸ ಬಿಸಿಲಿಗೆ ಒಣಗಿದ್ರೆ ಹುಡಿ ಮಾಡಲಿಕ್ಕೆ ಕೊಡಬೇಕು. ಮಿಲ್ಲಿಗೆ ಅಥವಾ ಮಿಕ್ಸಿಯಲ್ಲಿ ಕೂಡ ಆಗ್ತದೆ. ಮತ್ತೆ ನಮಗೆ ಅರಶಿನ ಹುಡಿ ರೆಡಿ ಆಗ್ತದೆ. ಅಷ್ಟೇ ಮಾಡಲಿಕ್ಕೆ ಇರೋದು, ಮತ್ತೆ ಎಂತ ಕೂಡ ಇಲ್ಲ. ಕೆಲವರು ಉಂಟಲ್ಲ ಇದರ ಬೇಯಿಸ್ತಾರೆ, ಬೇಯಿಸಿ ಕೂಡ ಒಣಗಿಸಿ ಹುಡಿ ಮಾಡ್ಬೋದು. ಅದು ಸ್ವಲ್ಪ ಕಷ್ಟದ ಕೆಲಸ, ಇದು ಸುಲಭ. ಇದನ್ನು ತೊಳೆಯುವುದು, ಚಂದ ಮಾಡಿ ಚಿಕ್ಕ ಚಿಕ್ಕ ತುಂಡು ಮಾಡಬೇಕು, ತೆಳು ಮಾಡಿ ತುಂಡು ಮಾಡಿ ಬಿಸಿಲಿಗೆ 4-5 ಸಲ ಒಣಗಬೇಕು ಮಾತ್ರ. ಈಗ ಕರ್ಕುರಾಗಬೇಕು. ವರ್ಷಗಟ್ಟಲೆ ಇಡ್ಲಿಕ್ಕೆ ಆಗ್ತದೆ, ಹಾಳಾಗುವುದಿಲ್ಲ ಹುಡಿ. ನಾನು ನಿಮಗೆ ತುಂಡು ಮಾಡಿ ತೋರಿಸ್ತೇನೆ ಸ್ವಲ್ಪ. ತೆಳು ಮಾಡಿ ತುಂಡು ಮಾಡಬೇಕು. ತುಂಬ ಕಲರ್ ಮಾತ್ರ ಉಂಟು ಇದು. ನನ್ನ ಕೈ ನೋಡಿ ಹಳದಿ ಹಳದಾಗಿದೆ. ಈ ರೀತಿಯಾಗಿ ತೆಳು ಮಾಡಿ ತುಂಡು ಮಾಡಿದರೆ ಆಯಿತು ನೋಡಿ. ಈ ರೀತಿ ಬೇಗ ಒಣಗ್ತದೆ ಹೀಗೆ ಹಾಕಿದರೆ. ಮತ್ತು ಕಲ್ಲಿನಲ್ಲಿ ಜಜ್ಜಿ ಕೂಡ ಒಣಗಲಿಕ್ಕೆ ಹಾಕ್ಬೋದು.